Hello everyone, welcome back to V2 Kannada vlogs. ಇದು ನನ್ನ ಮಂಗಳವಾರದ ಒಂದು ವ್ಲಾಗ್ ಆಗಿರುತ್ತೆ. ಇವತ್ತು ಮಕರ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ನಾನು ಬೇಗನೆ ಎದ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದಿಟ್ಕೊಂಡ್ಬಿಟ್ಟು ಹಾಗೆ ಈ ಒಂದು ಸಾರಿನ ವಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಒಂದು ವಿಶೇಷ ಅಂದರೆ ಅದು ರಂಗೋಲಿಯನ್ನು ಹಾಕೋದು. ಇವತ್ತು ನಾನು ಸಂಕ್ರಾಂತಿ ಹಬ್ಬದ ಒಂದು ವಿಶೇಷವಾಗಿರುವಂತಹ ಕಬ್ಬು, ಗಾಳಿಪಟ ಹಾಗೆ ಈ ರೀತಿ ಬೆಣ್ಣೆ ತುಂಬಿರುವಂಥ ಕೊಡಗಳನ್ನು ಬಳಸ್ಬಿಟ್ಟು ಈ ರೀತಿಯಾದಂಥ ಒಂದು ಬ್ಯೂಟಿಫುಲ್ ಚಿತ್ರನ ತೆಗೆದಿದ್ದೀನಿ. ಹಬ್ಬ ಅಂದರೆ ಮೊದಲು ನೆನಪಾಗೋದೇ ರಂಗೋಲಿ. ಸೊ ರಂಗೋಲಿಯನ್ನು ನಾವು ತುಂಬ ಚೆನ್ನಾಗಿ ಹಾಕ್ಕೊಂಡ್ರೆ ಮನೆ ಮುಂದೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇವತ್ತು ನಾನು ಯಾವ ರೀತಿ ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಸೆಟಫಿಲ್ ಅವ್ರದ್ದು ಕ್ಲೆನ್ಸರ್ ಮತ್ತು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋಬೇಕು ಸ್ಕಿನ್ಗೆ. ಇದನ್ನು ಯಾವುದೇ ಒಂದು ಮೇಕಪ್ಗಿಂತ ಮುಂಚೆ ನಾವು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಹಾಗೆ ಐವೆರಾ ಅವ್ರದ್ದು ಸನ್ಸ್ಕ್ರೀನ್ ಕೂಡ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಅಪ್ಲೈ ಮಾಡಿಕೊಂಡು ಆಮೇಲೆ ಮೇಕಪ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನೋಡಿ, ಇವಾಗ ನಾನು ಇನ್ಸೈಟ್ಸ್ದು ಫೌಂಡೇಶನ್ ಕ್ರೀಮ್ನು ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಈ ಒಂದು ಕ್ರೀಮ್ ನನಗೆ ತುಂಬ ಚೆನ್ನಾಗಿ ನನ್ನ ಒಂದು ಸ್ಕಿನ್ಗೆ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಇನ್ಸೈಟ್ಸ್ದೇ ಕಾಂಪ್ಯಾಕ್ಟ್ ಪೌಡರ್ನು ಕೂಡ ನಾನೀಗ ಅಪ್ಲೈ ಮಾಡಿಕೊಂಡು ಕಾಜಲ್ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಜೋವಿಸ್ ಅವರ ಕಂಪ್ನಿದು ಲಿಪ್ ಬಾಮ್ನ ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಲಿಪ್ಗೆ. ಹಾಗೆ ಇದನ್ನು ಹಚ್ಬಿಟ್ಟು ಇದ್ರ ಮೇಲೆ ನಾನು ಜಸ್ಟ್ ಲಿಪ್ ಲೈನರಿಂದ ಲಿಪ್ ಲೈನರ್ನ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟು ಸಿಂಪಲ್ ಆಗಿದ್ದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಒಂದು ಮೇಕಪ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಹಾಗೆ last but not the least ಅನ್ನೋ ಹಾಗೆ ಮೂಗುತಿ ಕೂಡ ಹಾಕ್ಕೊತಾ ಇದ್ದೀನಿ. ಈ ರೀತಿಯಾದಂಥ ಮೂಗುತಿನ ಇವತ್ತು ಹಾಕ್ಕೋತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ತುರುಬಿಗೆ ನಾನು ಈ ರೀತಿಯಾದಂಥ ಒಂದು ರಿಬ್ಬನನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಕೂಡ ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸಿಂಪಲ್ಲಾಗಿ. ಹಾಗೆ ಈ ನನ್ನ ತುರುಬಿಗೆ ಯಾವ್ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನೆಲ್ಲ ನಾನು ಇಲ್ಲಿ ಹಾಕ್ಕೊಂಡೆ. ಸೊ ಇದಾಗಿತ್ತು ನೋಡಿ ನನ್ನ ಒಂದು ಸಂಕ್ರಾಂತಿ ಹಬ್ಬದ ಸಿಂಪಲ್ ಮೇಕಪ್. ಹಾಗೆ ಪೂಜೆಗೂ ಕೂಡ ಇವಾಗ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವತ್ತು ಪೂಜೆ 10 ಗಂಟೆ ಒಳಗೇ ಮುಗಿಬೇಕು. ಹಾಗಾಗಿ ನಾನು ಅಷ್ಟರೊಳಗೇ ಪೂಜೆನ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಮನೆ ದೇವರ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ.
ಸೊ ಮನೆ ದೇವರ ಪೂಜೆಯನ್ನು ಮಾಡ್ಕೊಂಬಿಟ್ಟು ಆಮೇಲೆ ನಾನಿಲ್ಲಿ ಕೆಳಗೆ ಕಳಸವನ್ನು ಇಟ್ಕೊಳ್ಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಸಂಕ್ರಾಂತಿ ಹಬ್ಬಗಳಲ್ಲಿ ನಾವು ದೇವರ ಫೋಟೋಗಳನ್ನು ಸಹ ಇಟ್ಟು ಪೂಜೆ ಮಾಡ್ಕೊಬೋದು, ಇಲ್ಲ ಅಂತಂದರೆ ಈ ರೀತಿಯಾದಂಥ ಒಂದು ಕಳಸವನ್ನು ಸಹ ನಾವು ರೆಡಿ ಮಾಡ್ಕೊಬೋದು. ಕಳಸವನ್ನು ಇಡೋದಕ್ಕೂ ಮುಂಚೆ ಕೆಳಗೆ ಒಂದು 2 ಹಿಡಿಯಷ್ಟು ಅಕ್ಕಿಯನ್ನು ಹಾಕಿಬಿಟ್ಟು ಅದರ ಮೇಲೆ ನಾವು ಏನು ರೆಡಿ ಮಾಡ್ಕೊಂಡಿರ್ತೀವಲ್ವ ಆ ಕಳಸವನ್ನು ಇಟ್ಕೊಂಡ್ರೆ ನಮಗೆ ಕಳಸದ ಒಂದು ಸ್ಥಾಪನೆ ರೆಡಿಯಾಗುತ್ತೆ. ಹಾಗೆ ದೀಪನೂ ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ದೀಪದ ಸ್ಥಾಪನೆಯನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಒಂದು ದೀಪಗಳಿಗೆ ನಾನು ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿಬಿಟ್ಟು ದೀಪದ ಪೂಜೆಯನ್ನು ಸಹ ಮಾಡ್ಕೊಬೇಕಾಗತ್ತೆ. ಹಾಗೆ ನಾನು ಇಲ್ಲಿ ಒಂದು ಲಕ್ಷ್ಮಿಯ ಒಂದು ಚಿಕ್ಕದಾದಂಥ ಒಂದು ವಿಗ್ರಹವನ್ನು ಇಟ್ಕೊಂಡಿದ್ದೀನಿ. ಹಾಗೆ ಮೊದಲು ಗಣಪತಿಗೆ ಪೂಜೆ ಆಗಬೇಕಲ್ವ, ಅದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕಳಸದ ಅಕ್ಕಪಕ್ಕದಲ್ಲಿ ಹಸಿರು ಬಳೆಗಳನ್ನು ಸಹ ಇಡಬೇಕಾಗತ್ತೆ ದೇವಿಗೆ. ಹಾಗೆ ಈ ಕಡೆ ನಾನು ಕಬ್ಬು, ಸಂಕ್ರಾಂತಿ ಕಾಳು, ಹಾಗೆ ಬಾಳೆಹಣ್ಣು, ಈ ರೀತಿ ಸಂಕ್ರಾಂತಿ ಹಬ್ಬದ ಏನೇನು ವಿಶೇಷ ಇದೆ ಅಲ್ವಾ ಅದೆಲ್ಲವನ್ನು ಸಹ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲಲ್ಲಿ ನಾನು ಕಡಲೆ ಮತ್ತು ಶೇಂಗಾ ಮತ್ತು ಸಕ್ಕರೆ ಇದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಂಡ್ರೆ ಇನ್ನೊಂದು ಸೈಡಲ್ಲಿ ನಾನು ಸಂಕ್ರಾಂತಿ ಕಾಳನ್ನು ಸಹ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದಾಗಿತ್ತು ನನ್ನ ಒಂದು ಸಿಂಪಲ್ ಪೂಜೆ. ಹಾಗೆ ಈಗ ನಾನು ನೈವೇದ್ಯವನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ನಾನು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಮತ್ತು ಬೇಳೆಯನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಇದನ್ನು ಇವಾಗ ವಿಷಲ್ ಬರ್ಸ್ಕೊಬೇಕಾಗತ್ತೆ. ಯಾಕಂದರೆ ದೇವರಿಗೆ ಮೊದಲು ನೈವೇದ್ಯವನ್ನು ಇಡಬೇಕಲ್ವ, ಇಟ್ಬಿಟ್ಟು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾನು ಫಸ್ಟು ನೈವೇದ್ಯವನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆನ ಆಮೇಲೆ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಅಕ್ಕಿ ಮತ್ತು ಬೇಳೆ ಎರಡೂ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ 1 ಕಪ್ಪಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಸಿಹಿ ನಮಗೆ ಎಷ್ಟು ಬೇಕಾಗುತ್ತೋ ಅದರ ಅಳತೆ ಪ್ರಕಾರ ನಾವು ಬೆಲ್ಲನ ಹಾಕ್ಕೊಂಡ್ರೆ ಸರಿಯಾಗಿಬಿಡುತ್ತೆ. ಹಾಗೆ ಇದಕ್ಕೆ ಇವಾಗ ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಗೆ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರುವಂತಹ ಕೊಬ್ಬರಿನೂ ಸಹ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ. ಇದು ಸಿಹಿ ಪೊಂಗಲ್ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷವಾದಂಥ ಅಡುಗೆ ಆಗಿರುತ್ತೆ. ಹಾಗೆ ಇವಾಗ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬಂದರು. ಇವಾಗ ನಾವು ಕೂಡ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ. ಹಾಗೆ ಸಂಕ್ರಾಂತಿ ಹಬ್ಬದ ವಿಶೇಷದಂತೆ ಇವತ್ತು ನಮ್ಮ ತಾಯಿಯವರು ಕೂಡ ಮನೆಗೆ ಬಂದಿದ್ದಾರೆ. ನನಗೆ ಅಂತೂ ತುಂಬಾ ಖುಷಿ ಆಯಿತು ನಮ್ಮ ಮಮ್ಮಿ ಬಂದಿರೋದು. ಅವರಿದ್ದರೆ ನನಗೆ ಪೂಜೆ ಮತ್ತು ಅಡುಗೆಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದರೂ ಸಹ ಅವರು ನನಗೆ ಅದನ್ನೆಲ್ಲ ತಿಳಿಸಿ ಹೇಳ್ಕೊಡ್ತಾರೆ. ಹಾಗಾಗಿ ಈಗ ನಾನು ಕಳಸಕ್ಕೆ ನೈವೇದ್ಯವನ್ನು ಅರ್ಪಿಸಿದ್ದೀನಿ. ನೈವೇದ್ಯವನ್ನು ಇಟ್ಟ ಮೇಲೆ ನಾವು ಪೂಜೆಯನ್ನು ಮಾಡ್ಕೊತಾ ಇದ್ದೀವಿ. ಈಗ ವರ್ಷದ ಆರಂಭ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಸಂಕ್ರಾಂತಿ ಹಬ್ಬದಿಂದ ನಮ್ಮ ಒಂದು ವರ್ಷವನ್ನು ಸ್ಟಾರ್ಟ್ ಮಾಡ್ತೀವಿ. ಇದಾದಮೇಲೆ ಯುಗಾದಿ, ಗಣೇಶ ಹಬ್ಬ, ದೀಪಾವಳಿ, ಈ ರೀತಿಯಾದಂಥ ಪ್ರತಿಯೊಂದು ಹಬ್ಬಗಳನ್ನು ಮನೆಯಲ್ಲಿ ಖುಷಿಯಿಂದ ಮಾಡೋದು ನನಗಂತೂ ತುಂಬಾ ಇಷ್ಟ.
ಯಾಕಂದರೆ ನಾವು ಅಚ್ಚುಕಟ್ಟಾಗಿ ನಮ್ಮ ಒಂದು ಆಚರಣೆಗಳನ್ನು ನಿಭಾಯಿಸಿದಲ್ಲಿ ನಮ್ಮ ಮನಸ್ಸಿಗೆ ಒಂದು ಸುಖ, ಶಾಂತಿ, ನೆಮ್ಮದಿ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಪಾಸಿಟಿವ್ ಎನರ್ಜಿ ಇರೋ ಹಾಗೆ ನಮಗೆ ಅನಿಸುತ್ತೆ. ಎಸ್ಪೆಷಲಿ ನನಗೆ ಹಬ್ಬಗಳನ್ನು ಮಾಡೋದು ಅಂದರೆ ತುಂಬಾ ಇಷ್ಟ. ಹಾಗೆ ಅದಕ್ಕೆ ಕೆಲವೊಂದು ಅಡುಗೆಗಳನ್ನು ಸಹ ತಯಾರಿಸೋದು ಅಂದರೆ ಇನ್ನೂ ಕೂಡ ಇಷ್ಟ. ಆ ಹಬ್ಬಕ್ಕೆ ಅದರದ್ದೇ ಆದಂತಹ ಅಡುಗೆಗಳನ್ನು ನಾವು ಮಾಡ್ಕೊಬೇಕಾಗತ್ತೆ. ಸೊ ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಾವು ಬೇರೆ ಬೇರೆ ಆದಂತಹ ಅಡುಗೆಗಳನ್ನು ಮಾಡ್ಕೋಬೇಕು. ಸೊ ಸಂಕ್ರಾಂತಿ ಹಬ್ಬಕ್ಕೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಖಾರ ಪೊಂಗಲ್ ಹಾಗೆ ಸಿಹಿ ಪೊಂಗಲನ್ನು ಮಾಡ್ತಾರೆ. ಹಾಗೆ ಉತ್ತರ ಕರ್ನಾಟಕದ ಸೈಡಲ್ಲಿ ರೊಟ್ಟಿ, ಜುಣುಕ, ಕಾಳು ಪಲ್ಯ, ಹಾಗೆ ನಮ್ಮ ಊರಿನ ಸೈಡಲ್ಲಿ ಹುಳಿ ಬುತ್ತಿ ಅಂತ ಹೇಳಿ ಮಾಡ್ತಾರೆ. ಈ ರೀತಿಯಾದಂತಹ ಅಡುಗೆಗಳನ್ನೆಲ್ಲ ಮಾಡಿಕೊಂಡು ಹಳ್ಳಿ ಕಡೆ ಆದರೆ ನಾವೆಲ್ಲ ತೋಟದ ಸೈಡ್ ಹೋಗಿ ಊಟ ಮಾಡಿಕೊಂಡು ಬರ್ತಾಯಿದ್ವಿ. ಬಟ್ ನಾವು ಸಿಟೀಲೇ ಇರೋದ್ರಿಂದ ಎಲ್ಲ ಅಡುಗೆಗಳನ್ನು ಮಾಡಿಕೊಂಡು ಮನೆಯಲ್ಲೇ ಊಟ ಮಾಡಬೇಕಾಗತ್ತೆ. ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬನ ಮಾಡೋದೇ ಒಂದು ಚೆಂದ ಅಲ್ವಾ? ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಮನೆ ಮುಂದೆ ನಾವು ರಂಗೋಲಿ ಕೂಡ ಹಾಕ್ಕೋಬೇಕು ಅಂತ ಅಂದರೆ ಅಂಗಳ ಕೂಡ ತುಂಬ ದೊಡ್ಡದಾಗಿರುತ್ತೆ. ಆದರೆ ಸಿಟಿಗಳಲ್ಲಿ ನಮ್ಮ ಮುಂದೆ ಎಷ್ಟು ಜಾಗ ಇದೆಯೋ ಅಷ್ಟರಲ್ಲೇ ನಾವು ರಂಗೋಲಿನ ಹಾಕ್ಕೊಬೇಕಾಗತ್ತೆ. ಹಾಗೆ ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಇದನ್ನು ನಮ್ಮ ತಾಯಿಯವರು ಮಾಡ್ತಾ ಇದ್ದಾರೆ. ಇದು ನಮ್ಮ ಒಂದು ಮಲೆನಾಡು ಸೈಡಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂಥ ಒಂದು ಹುಳಿ ಬುತ್ತಿ ಆಗಿರುತ್ತೆ. ತುಂಬಾ ಸಿಂಪಲ್ಲಾಗಿ ನಾವು ಈ ಒಂದು ಬುತ್ತಿನ ಕಟ್ಕೊಬೋದು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಡ. ಸ್ವಲ್ಪ ಎಣ್ಣೆ, ಹಾಗೆ ಅರಿಶಿನ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣಿನ ಹುಳಿ, ಉಪ್ಪು ಇಷ್ಟಿದ್ರೆ ಸಾಕು. ಈ ಒಂದು ಹುಳಿ ಬುತ್ತಿನ ನಾವು ಆರಾಮಾಗಿ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ತಾಯಿಯವರು ಹುಳಿ ಬುತ್ತಿನ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ನಾನಿವಾಗ ಶೇಂಗಾ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಶೇಂಗಾನೆಲ್ಲ ನೀಟಾಗಿ ಹುರ್ಕೋತಾ ಇದ್ದೀನಿ. ಯಾಕಂದರೆ ರೊಟ್ಟಿ ಜೊತೆ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಹಬ್ಬಕ್ಕೆ ಈ ಒಂದು ಶೇಂಗಾ ಚಟ್ನಿ ಇರದೆ ಹೇಗೆ ಕಂಪ್ಲೀಟ್ ಆಗುತ್ತೆ ಹೇಳಿ. ನೋಡಿ ಇವಾಗ ನಾನೆಲ್ಲ ಕೂಡ ನೀಟಾಗಿ ಹುರ್ಕೊಂಡಿದ್ದೀನಿ. ಹಾಗೆ ನಾನು ಎರಡು ರೀತಿಯಾದಂಥ ಚಟ್ನಿಗಳನ್ನು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಒಂದು ಕೆಂಪು ಚಟ್ನಿ, ಇನ್ನೊಂದು ಹಸಿರುಕಾಯಿ ಚಟ್ನಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅಂತ ಹೇಳಿ ಸಪ್ರೇಟಾಗಿ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕೆಂಪು ಮೆಣಸಿನ್ಕಾಯಿ ಎರಡನ್ನೂ ಕೂಡ ನೀಟಾಗಿ ಹುರ್ಕೋತಾ ಇದ್ದೀನಿ. ಈಗ ಕೆಂಪು ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಜಾರ್ಗೆ ಬೆಳ್ಳುಳ್ಳಿ ಮತ್ತು ನಾವು ಹುರ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಹಾಕ್ಕೊಬೇಕಾಗತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಷ್ಟು ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಬಿಟ್ಟು ಇದನ್ನು ರುಬ್ಕೋಬೇಕು. ಹಾಗೆ ನೋಡಿ ಹಸಿರು ಚಟ್ನಿಗೆ ಮತ್ತೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಹುರ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಹಾಗೆ ಟೊಮೆಟೊ ಕಾಯಿನೂ ಕೂಡ ಹಾಕ್ಕೊಂಬಿಟ್ಟು ರುಬ್ಕೋಬೇಕಾಗತ್ತೆ. ಟೊಮೆಟೊ ಕಾಯಿ ಆಪ್ಷನಲ್, ಬೇಕಂದರೆ ಹಾಕ್ಕೊಬೋದು, ಬೇಡ ಅಂದರೆ ಕೇವಲ ಮೆಣಸಿನ್ಕಾಯಿನ ಬಳಸ್ಬೋದು. ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಒಂದು ತುಂಡಷ್ಟು ಬೆಲ್ಲ ಹಾಕ್ಕೊಂಡ್ರೆ ಈ ಚಟ್ನಿ ಕೂಡ ರೆಡಿ ಆಗುತ್ತೆ. ಈಗ ನಾನು ಶೇಂಗಾ ಚಟ್ನಿನ ತೋರಿಸ್ತಾ ಇದ್ದೀನಿ. ಈ ಒಂದು ಜಾರ್ಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಲ್ಲನ ಹಾಕ್ಕೊಂಡ್ಬಿಟ್ಟು ಹಾಗೆ ಒಂದು 2 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಬೇಕಾಗತ್ತೆ. ಚೆನ್ನಾಗಿರುತ್ತೆ ಖಾರದ ಪುಡಿನ ಇದಕ್ಕೆ ಹಾಕ್ಕೊಂಡ್ರೆ. ಹಾಗೆ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನಾವೇನು ಹುರಿದಿಟ್ಕೊಂಡಿದ್ವಲ್ವ ಆ ಒಂದು ಶೇಂಗದ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡ್ರೆ ನಮಗೆ ಶೇಂಗಾ ಪುಡಿ ಚಟ್ನಿ ಕೂಡ ರೆಡಿಯಾಗಿಬಿಡುತ್ತೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕೆಂಪು ಚಟ್ನಿ, ಹಸಿರು ಚಟ್ನಿ, ಹಾಗೆ ಶೇಂಗಾ ಪುಡಿ ಕೂಡ ರೆಡಿಯಾಗಿದೆ. ಇದೆಲ್ಲ ನನಗೆ ನನ್ನ ತಾಯಿಯವರು ಕಲಿಸ್ಕೊಟ್ಟಿರೋದು. ಸೊ ನಮ್ಮ ಮನೆಯಲ್ಲೆಲ್ಲ ನಾವು ಇದನ್ನೆಲ್ಲ ಮಾಡ್ತಾನೆ ಇದ್ವಿ. ಈಗ ನನ್ನ ಹಸ್ಬೆಂಡ್ ಮನೆಯಲ್ಲೂ ಕೂಡ ಇದನ್ನೇ ನಾನು ಮಾಡ್ಕೊತಾ ಇದ್ದೀನಿ. ಹಾಗೆ ರೊಟ್ಟಿಗೆ ಪಲ್ಯ ಬೇಕಲ್ವ, ಅದಕ್ಕೋಸ್ಕರ ನಾನಿವತ್ತು ಬದನೆಕಾಯಿ ಪಲ್ಯನ ಮಾಡ್ಕೊತಾ ಇದ್ದೀನಿ. ಅಂದರೆ ಎಣ್ಣೆಗಾಯಿ, ಬದನೆಕಾಯಿ ಎಣ್ಣೆಗಾಯಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ಹಬ್ಬದಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಇಲ್ಲದೆ ಈ ಹಬ್ಬ ಕೂಡ ಕಂಪ್ಲೀಟ್ ಆಗೋದಿಲ್ಲ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ನಾನು ಬದನೆಕಾಯಿಗಳನ್ನು ಈ ರೀತಿ ಸ್ಲೈಸಸ್ ಆಗಿ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿ ನೀರಲ್ಲಿ ಹಾಕಿ ಇಡಬೇಕಾಗತ್ತೆ. ನೀರಿಂದ ಹೊರಗಿಟ್ಟರೆ ಬದನೆಕಾಯಿ ಎಲ್ಲ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಪಲ್ಯಕ್ಕೆ ನಾನಿವಾಗ ಟೊಮೆಟೊ ಹಣ್ಣನ್ನು ಸಹ ಬಳಸ್ಕೊತಾ ಇದ್ದೀನಿ. ಒಂದು 4 ಟೊಮೆಟೊನ ತೊಗೊಂಬಿಟ್ಟು ಹಣ್ಣಾಗಿರುವಂಥದ್ದು ಅದನ್ನು 4 ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಖಾರವನ್ನು ರುಬ್ಬಲಿಕ್ಕೆ ಇದನ್ನು ಮೊದಲು ಹುರ್ಕೋಬೇಕಾಗತ್ತಲ್ವ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಈ ರೀತಿ ಟೊಮೆಟೊವನ್ನು ಚಾಪ್ ಆಗಿ ಮಾಡಿಕೊಂಡು ಇಟ್ಕೊಬೇಕಾಗತ್ತೆ. ಇದರ ಜೊತೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಬೇಕು. ಒಂದು ಬೆಳ್ಳುಳ್ಳಿ ಹಾಕಿದರೆ ಸಾಕಾಗುತ್ತೆ. ಹಾಗೆ ಒಂದು 2 ಆನಿಯನ್ ಸಹ ನಾನು ಈ ರೀತಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನಾನು ಒಂದು ಪ್ಯಾನಲ್ಲಿ ಎಣ್ಣೆನ ಹಾಕ್ಕೊಂಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಫ್ರೈ ಮಾಡಿಬಿಟ್ಟು ಎತ್ತಿ ಇದನ್ನು ರುಬ್ಕೊಂಡಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಸಿಯಾಗಿ ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು. ಈಗ ಇದೆಲ್ಲ ಚೆನ್ನಾಗಿ ಹುರಿದಿದೆ. ಇದು ಆರಿದ ಮೇಲೆ ಮಿಕ್ಸಿ ಬೌಲ್ಗೆ ನಾನು ಇದನ್ನು ಹಾಕಿಟ್ಕೊಂಡಿದ್ದೀನಿ. ಹಾಗೆ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರೋಂಥ ಕೊಬ್ಬರಿ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಇವಾಗ ಒಂದು 2 ಸ್ಪೂನಷ್ಟು ಶೇಂಗಾ ಬೀಜನ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. 1 ಸ್ಪೂನಷ್ಟು ಬಿಳಿ ಎಳ್ಳು, 1 ಸ್ಪೂನಷ್ಟು ಕುಶಾಣಿನೂ ಕೂಡ ಹುರಿದು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 4 ಲವಂಗ, 1 ಯಾಲಕ್ಕಿ ಮತ್ತು ಒಂದು 2 ತುಂಡಷ್ಟು ಚಕ್ಕೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಲ್ಲೂ ಕೂಡ ಸೇರಿಸ್ಕೊಂಡ್ರೆ ಅದರ ಘಮ ತುಂಬ ಚೆನ್ನಾಗಿ ಬರುತ್ತೆ.
ಹಾಗೆ ಒಂದು 2 ಸ್ಪೂನಷ್ಟು ಖಾರದ ಪೌಡರ್, ಒಂದು 2 ಸ್ಪೂನಷ್ಟು ನಾನೇ ಮನೇಲೇ ಮಾಡಿಟ್ಕೊಂಡಿರುವಂಥ ಸಾಂಬಾರು ಪೌಡರ್, ಹಾಗೆ 1 ಸ್ಪೂನಷ್ಟು ಅರಿಶಿನ. ಇದನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲ ರೆಡಿ ಆಗಿಬಿಡುತ್ತೆ. ಈಗ ನೋಡಿ, ರುಬ್ಬಿಟ್ಕೊಂಡಿರುವಂಥ ಮಸಾಲಾಗೆ ಮೊದಲೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ರೀತಿ ಮೊದಲೇ ಉಪ್ಪು ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೊಂಡು ಆಮೇಲೆ ಇದರಲ್ಲಿ ನಾವು ಬದನೆಕಾಯಿನ ಸೇರಿಸ್ಕೊಂಡ್ರೆ ಬದನೆಕಾಯಿಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈಗ ಒಂದು ಬಾಣಲೆಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇದು ಬದನೆಕಾಯಿಗೆ ಒಗ್ಗರಣೆನ ಹಾಕ್ಕೊಳ್ಳೋದಕ್ಕೆ. ಇದಕ್ಕೆ ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಬಿಟ್ಟು ಈಗ ನಾವು ಗ್ಯಾಸನ್ನು ಆಫ್ ಮಾಡ್ಕೊಬೇಕು. ಯಾಕಂದರೆ ಇದರಲ್ಲಿ ಮುಳುಗಾಯಿ ಖಾರನ ತುಂಬಿಟ್ಟು ಬಾಣಲೆಗೆ ಸೇರಿಸ್ಕೊಂಡು ಆಮೇಲೆ ಒಲೆನ ಉಚ್ಚಬೇಕಾಗುತ್ತೆ. ನೋಡಿ, ಕಟ್ ಮಾಡ್ಕೊಂಡಿರುವಂತಹ ಈ ಮುಳುಗಾಯಿಗಳನ್ನು ನಾನು ಈ ಒಂದು ಖಾರದಲ್ಲಿ ಅದ್ದಿ ಹಾಕ್ತಾಯಿದ್ದೀನಿ. ಈ ರೀತಿ ಪ್ರತಿಯೊಂದನ್ನು ಕೂಡ ನೀಟಾಗಿ ಅದ್ಬಿಟ್ಟು ಪಾತ್ರೆಗೆ ಹಾಕ್ಕೊಂಡ್ರೆ ಆ ಮುಳುಗಾಯಿ ಖಾರ ಕೂಡ ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಪ್ರತಿಯೊಂದನ್ನು ಹಾಕಿಬಿಟ್ಟು ಲಾಸ್ಟಿಗೆ ಏನು ಉಳಿದಿರುತ್ತಲ್ವ ಆ ಒಂದು ಮಸಾಲವನ್ನು ಇದಕ್ಕೆ ಸೇರಿಸ್ಕೊಬೇಕಾಗತ್ತೆ. ಸೇರಿಸ್ಕೊಂಬಿಟ್ಟು ಸ್ವಲ್ಪ ನೀರನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಬೇಕು. ಆವಾಗ ನಮಗೆ ಸೂಪರ್ ಆಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ರೆಡಿ ಆಗಿಬಿಡುತ್ತೆ. ಹಾಗೆ ಇವತ್ತು ನಾನು ನನ್ನ ಹಸ್ಬೆಂಡ್ಗೆ ಫೇವ್ರೇಟ್ ಆಗಿರುವಂತಹ ಜುನ್ಕ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಪ್ಯಾನ್ಗೆ ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಬಿಟ್ಟು 1 ಸ್ಪೂನಷ್ಟು ಸಾಸಿವೆ ಮತ್ತು 1 ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಬೇಕು. ಇದನ್ನು ನಾವು ಜುಣುಕಕ್ಕೆ ಒಗ್ಗರಣೆ ಥರ ಮೊದಲೇ ಹಾಕ್ಕೊಬೇಕಾಗುತ್ತೆ. ಹಾಗೆ ಚಿಕ್ಕದಾಗಿ ಜಜ್ಜಿರುವಂಥ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಬೇಕು. ಹಾಗೆ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರುವಂತಹ ಆನಿಯನ್ ಕೂಡ ಇವಾಗಲೇ ಸೇರಿಸ್ಕೊಂಡು ಇದರ ಒಂದು ಹಸಿ ವಾಸನೆ ಹೋಗೋವರೆಗೂ ಕೂಡ ನಾವು ನೀಟಾಗಿ ಹುರ್ಕೋಬೇಕಾಗತ್ತೆ. ಈಗ ಇದಾಗಿದೆ. ಇದಕ್ಕೆ ನಾನು ಸಣ್ಣದಾಗಿ ಚಾಪ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಬಿಟ್ಟು ಅದನ್ನು ಕೂಡ ನೀಟಾಗಿ ಹುರ್ಕೋಬೇಕು. ಇದರ ಜೊತೆ ಕೊತ್ತಂಬರಿ ಸೊಪ್ಪನ್ನು ನಾವು ಕೊನೆಯಲ್ಲೆಲ್ಲ ಈಗಲೇ ಸೇರಿಸ್ಕೊಬೇಕು. ಈಗ ಸೇರಿಸ್ಕೊಂಡ್ರೆ ಅದರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಒಂದು 2 ನಿಮಿಷ ಈ ರೀತಿ ಕೈಯಾಡಿಸ್ಕೊಂಬಿಟ್ಟು ಆಮೇಲೆ ನಾವಿದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಬೇಕಾಗತ್ತೆ. 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕಡಿಮೆ ಆದರೆ ನಾವು ಮತ್ತೆ ಆಮೇಲೆ ನೋಡಿಬಿಟ್ಟು ಹಾಕ್ಕೊಬೋದು, ಅದಕ್ಕೋಸ್ಕರ. ಹಾಗೆ 1 ಸ್ಪೂನಷ್ಟು ಅರಿಶಿಣನೂ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಅರಿಶಿಣನ ಹಾಕ್ಕೊಂಬಿಟ್ಟು ಇದನ್ನು ಕೂಡ ಒಂದು 10 ಸೆಕೆಂಡ್ ಜಸ್ಟ್ ಈ ರೀತಿ ಕಾಯಾಡಿಸ್ಕೊಂಬಿಟ್ಟು ಇದಕ್ಕೆ ಇವಾಗ 1 ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ.
ಈ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಒಂದು 5 ನಿಮಿಷ ಬೇಕಾಗುತ್ತೆ ಕುದಿಯೋದಕ್ಕೆ. ಇವಾಗ ನಾನು ಒಂದು ಬೌಲಲ್ಲಿ ಕಡಲೆ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡ್ಬಿಟ್ಟು ಈ ರೀತಿ ಈ ಒಂದು ನೀರಿಗೆ ಇದನ್ನು ಸೇರಿಸ್ಬಿಟ್ಟು ಇದನ್ನು ತಳ ಹಿಡಿದೇ ರೀತಿ ನೀಟಾಗಿ ನಾವು ಕೈಯಾಡ್ಕೊಬೇಕಾಗತ್ತೆ. ನೋಡಿ, ಇದು ಬೇಗ ಗಟ್ಟಿಯಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ತಳ ಹಿಡಿದೇ ಇರೋ ಹಾಗೆ ನೀಟಾಗಿ ಇದನ್ನು ಕೈಯಾಡ್ಕೊತಾನೆ ಇರಬೇಕಾಗತ್ತೆ. ಹಾಗೆ ಉಪ್ಪು ಕೂಡ ಕಡಿಮೆ ಇದ್ದರೆ ನಾವು ಇವಾಗಲೇ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಕೈ ಆಡಿಸ್ಕೊತಾ ಇರಬೇಕು. ಗಂಟಾಗೋದಕ್ಕೆ ಅಥವಾ ಗಟ್ಟಿ ಆಗಲಿಕ್ಕೆ ನಾವು ಬಿಡಬಾರ್ದು. ನಾವೆಷ್ಟು ಇದನ್ನು ಚೆನ್ನಾಗಿ ತಿರುಗ್ತೀವಲ್ವ ಅಷ್ಟು ಚೆನ್ನಾಗಿ ಇದು ಹಾಗೆ ಗಂಟಾಗದೇ ರೀತಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಜುಣ್ಕ ಕೂಡ ರೆಡಿ ಆಯಿತು. ಸೊ ಅದು ಕೂಡ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಈಗ ನನ್ನ ಎಲ್ಲ ಅಡುಗೆಗಳು ಸಹ ಮುಗಿದ್ವು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಹಬ್ಬದ ವಿಶೇಷ ದಿನದಂದು ನನಗೋಸ್ಕರ ಆರ್ಡರ್ ಮಾಡಿದರು ಅಮೆಝಾನಿಂದ. ಬಟ್ ನನಗೆ ಏನು ಅಂತ ಗೊತ್ತಿರಲಿಲ್ಲ. ಸೊ ಓಪನ್ ಮಾಡಿ ನೋಡಿದಾಗೇ ನಂಗೆ ಗೊತ್ತಾಗಿದ್ದು ಅವರು ನನಗೋಸ್ಕರ ಲಿಪ್ಸ್ಟಿಕ್ ಮತ್ತು ಈ ಒಂದು ಫೇಸ್ ಜೆಲ್ ಮತ್ತು ಈ ಒಂದು ಕೌನ್ಸಿಲರ್ನ ಅವರು ಆರ್ಡರ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಈ ಒಂದು ಮಾರ್ಸ್ ಕಂಪ್ನಿದು ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡಿದ್ದೆ, ಬಟ್ ಈ ಒಂದು ಥಿಂಗ್ಸ್ಗಳನ್ನು ನಾನು ಯೂಸ್ ಮಾಡಿರಲಿಲ್ಲ. ನೋಡ್ತಾ ಇದ್ದೀನಿ ನೋಡಿ, ಲಿಪ್ಸ್ಟಿಕ್ ಒಂದು ಲೈಟ್ ಕಲರ್ ಆದಂಥ ಲಿಪ್ಸ್ಟಿಕ್ನ ಅವರು ಆರ್ಡ್ರ್ ಮಾಡಿದ್ದಾರೆ. ಈ ಒಂದು ಕೌನ್ಸಿಲರ್ ಕೂಡ ಅವರು ಆರ್ಡ್ರ್ ಮಾಡಿದ್ದಾರೆ. ಸೊ ನನಗೆ ಅವರು ಹೇಳಿರಲಿಲ್ಲ, ಬಟ್ ಅವರೇ ತಾನಾಗಿಯೇ ಆರ್ಡರ್ ಮಾಡಿದರು. ಸೊ ಇವತ್ತು ಹಬ್ಬದ ದಿವಸದಂದೇ ಆರ್ಡ್ರ್ ಕೂಡ ಬಂದಿತ್ತು. ಈ ನೋಡಿ, ಈ ಒಂದು ಫೇಸ್ ಜೆಲ್ ಕೂಡ ಆರ್ಡರ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೋಡಿಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ ಚೆನ್ನಾಗಿ ಬರುತ್ತೆ ಇಲ್ವಾ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಪ್ರತಿಯೊಂದು ಹಬ್ಬದ ಅಡುಗೆಗಳು ನಮ್ಮ ಮನೆಯಲ್ಲಿ ರೆಡಿಯಾಗಿದೆ. ಹಾಗೆ ನಾನು ಬೆಳೆಸಿರುವಂತಹ ಈರುಳ್ಳಿದು ಗಣೆಗಳು ಸಹ ಸಿಕ್ಕಿದ್ವು. ಅವು ಕೂಡ ನಾನು ಇವತ್ತು ಕಟ್ ಮಾಡಿಕೊಂಡು ತೊಗೊಬಂದು ಈ ರೀತಿ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹುಳಿ ಬುತ್ತಿ, ಜುಣುಕ, ಹಾಗೆ ಬದನೆಕಾಯಿ ಪಲ್ಯ ಅಂದರೆ ಎಣ್ಣೆಗಾಯಿ, ಹಾಗೆ ಸ್ವೀಟ್ ಪೊಂಗಲ್, ಜೊತೆಗೆ ಕೆಂಪು ಚಟ್ನಿ, ಹಸಿರು ಚಟ್ನಿ, ಹಾಗೆ ಶೇಂಗಾ ಚಟ್ನಿ ಎಲ್ಲ ಕೂಡ ರೆಡಿಯಾಗಿದೆ. ಹಬ್ಬದ ಅಡುಗೆಗಳೆಲ್ಲ ಸೂಪರಾಗಿ ರೆಡಿಯಾಗಿದೆ. ಇದಕ್ಕೆ ನಾನು ಸಜ್ಜೆ ರೊಟ್ಟಿನೂ ಕೂಡ ತರಿಸಿದ್ದೆ. ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ದೇವರಿಗೂ ಕೂಡ ನೈವೇದ್ಯ ಇಟ್ಟು ನಾವೆಲ್ಲರೂ ಪೂಜೆನೂ ಕೂಡ ಮುಗಿಸ್ಕೊಂಡಿರೋದ್ರಿಂದ ಈಗ ನಾನು ಬಾಳೆ ಎಲೆ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮಮ್ಮಿ ಬಂದಿರೋದ್ರಿಂದ ಅವ್ರಿಗೂ ಕೂಡ ತುಂಬಾ ಖುಷಿ ಆಯಿತು. ಯಾಕಂದರೆ ಹಬ್ಬ ಕೂಡ ತುಂಬ ಚೆನ್ನಾಗಿ ಆಯಿತು. ಹಾಗೆ ಅವರು ಕೂಡ ನಿಮ್ಮೆಲ್ಲರಿಗೂ ಕೂಡ ಅವರ ಪರವಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯನೂ ಸಹ ತಿಳಿಸಿದ್ದಾರೆ.
ಮಾಡಿರುವಂತಹ ಪ್ರತಿಯೊಂದು ಅಡುಗೆ ಕೂಡ ತುಂಬ ಚೆನ್ನಾಗಿ ಆಗಿತ್ತು. ಯಾಕಂದರೆ ಏನೇ ಅಡುಗೆ ಮಾಡಬೇಕು ಅಂತ ಅಂದರೆ ಹಬ್ಬದ ದಿವಸ ನಾವು ಅದನ್ನು ಟೇಸ್ಟ್ ನೋಡಬಾರ್ದಾಗಿರುತ್ತೆ. ಆದರೆ ನಿಜವಾಗ್ಲೂ ಪ್ರತಿಯೊಂದು ಕೂಡ ಉಪ್ಪು, ಖಾರ, ಹುಳಿ ಮತ್ತು ಸ್ವೀಟ್ ಎಲ್ಲ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಹಬ್ಬ ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ಆ ದೇವರು ಕರುಣಿಸಲಿ ಅಂತ ಹೇಳಿ ಬೇಡ್ಕೊತೀನಿ. Thank you.